Hi everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ತುಂಬ ದಿವಸ ಆದಮೇಲೆ ಲಾಗ್ ಮಾಡ್ತಾ ಇದ್ದೇನೆ. ನಾನು ಶಿವಮೊಗ್ಗ ಹೋದಾಗ ಅಲ್ಲಿ ಆನೆ ಬಿಡಾರಕ್ಕೆ ಹೋಗಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಅದನ್ನೇ ಲಾಗ್ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡಿದ್ದೆ, ಆದರೆ ಎಡಿಟ್ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಆ ವಿಡಿಯೋನ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು, ನಮ್ಮಮ್ಮ ಮತ್ತು ನನ್ನ ಸಿಸ್ಟರು ಹಾಗೆ ನನ್ನ ಮುದ್ದಿನ ಸೊಸೆ ಎಲ್ಲರೂ ಬಸ್ನಲ್ಲಿ ಹೊರಟ್ವಿ ಸಕ್ಕರೆಬೈಲಿಗೆ. ಫೈನಲಿ ಸಕ್ಕರೆಬೈಲು ಬಂದು ತಲುಪಿದ್ವಿ. ಅಲ್ಲಿಂದ ನಾವು ಒಳಗಡೆ ಹೋಗಬೇಕಂದ್ರೆ ಅಲ್ಲಿ ಟಿಕೆಟ್ ತೊಗೋಬೇಕು. ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ಶಿವಮೊಗ್ಗದಲ್ಲೇ ಇದ್ದರೂ ಸಹ ನಾವು ಯಾರೂ ಸಕ್ಕರೆಬೈಲನ್ನು ಇದುವರೆಗೂ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾವೆಲ್ಲ ಹೋಗ್ತಾ ಇರೋದು. ನಮ್ಮ ಮನೆಯಿಂದ ಇದು ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಈಗ ಟೈಮ್ ಎಷ್ಟಪ್ಪ ಅಂತಂದರೆ ಸುಮಾರು ಒಂದು 11 ಗಂಟೆಗೆ ನಾವಿಲ್ಲಿ ರೀಚ್ ಆದ್ವಿ. ಆದರೆ ಇಲ್ಲಿ ಬೆಳಿಗ್ಗೆನೇ ಬೇಗ ಬಂದರೆ, ಅಂದರೆ ಒಂದು 8, 8, 8:30 ಹಾಗೆಲ್ಲ ಬಂದರೆ ಆನೆ ಸ್ನಾನ ಮಾಡೋದು ಅದೆಲ್ಲ ನೋಡ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ನಮಗೆ ಅಷ್ಟು ಬೇಗ ಬರೋಕ್ಕಾಗಲಿಲ್ಲ, ಆದರೂ ಬಂದ್ವಿ. ನೋಡಿ, ಆನೆಗಳೆಲ್ಲ ನೋಡ್ಬೋದು ನೀವಿಲ್ಲಿ, ತುಂಬ ಚೆನ್ನಾಗಿತ್ತು. ನಮಗಂತೂ ತುಂಬ ಖುಷಿ ಆಯಿತು. ಒಂದು 15 ಇದ್ವು ಅನಿಸುತ್ತೆ ಆನೆಗಳು. ಮತ್ತು ನಾವು ಅದು ಆನೆಗಳೆಲ್ಲ ನೀರಲ್ಲೆಲ್ಲ ಆಟ ಆಡೋದೆಲ್ಲ ನೋಡೋಕ್ಕಾಗೋದಿಲ್ಲ, ಏನು ಮಾಡೋದು, ಇಲ್ಲೇ ನೋಡಿಕೊಂಡು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮತ್ತು ಅಲ್ಲೇ ಸ್ವಲ್ಪ ಪಕ್ಕದಲ್ಲೇ ಅಲ್ಲೇ ಪಾರ್ಕ್ ಸಹ ಇತ್ತು. ನಾವೆಲ್ಲರಿಗೂ ಜೋಕಾಲಿ ಅಂತಂದರೆ ತುಂಬ ಇಷ್ಟ, ಹಾಗೆ ಜೋಕಾಲಿ ಆಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಮತ್ತು ಇಲ್ಲೇ ಆನೆಗಳನ್ನ ನೋಡ್ತಾನೆ ತುಂಬ ಟೈಮ್ ಹೋಗಿದ್ದೆ ನಮಗೆ ಗೊತ್ತಾಗಿಲ್ಲ. ನೋಡಿ, ಇಲ್ಲೊಂದು ಆನೆ ಮಣ್ಣು ತೊಗೊಂಡು ಹೇಗೆ ಎರ್ಚ್ಕೊತಾ ಇದೆ ಅಂತ ಹೇಳಿಬಿಟ್ಟು. ಇದು ತುಂಬ ದೊಡ್ಡ ಆನೆ, ಅಲ್ಲಿರೋ ಆನೆಗಳಿಗಿಂತ ಇದು ಎಲ್ಲದಕ್ಕಿಂತ ತುಂಬ ದೊಡ್ಡದಾಗಿತ್ತು. ಸ್ವಲ್ಪ ನೋಡೋದಕ್ಕೂ ಭಯ ಆಗ್ತಾ ಇತ್ತು. ವಾತಾವರಣವೂ ಸಹ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಫೋಟೋಶೂಟ್ ಎಲ್ಲ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾನು ಸ್ವಲ್ಪ ಫೋಟೋಸ್ ಎಲ್ಲ ಮಾಡಿಕೊಂಡೆ, ಹಾಗೆ ಒಂದೆರಡು ರೀಲ್ಸು ಮಾಡಿಕೊಂಡೆ, ಫೋಟೋ ಎಲ್ಲ ತಕ್ಕೊಂಡು. ಹಾಗೆ ಇಲ್ಲಿ ಬೋಟಿಂಗ್ ಸಹ ಇತ್ತು, ಅಲ್ಲಿ ನೋಡೋಣ ಅಂತ ಹೇಳಿಬಿಟ್ಟು ನಾವೆಲ್ಲ ಹೊರಟ್ವಿ. ಅಲ್ಲೂ ಸಹ ತುಂಬ ಚೆನ್ನಾಗಿತ್ತು, ಆದರೆ ನಾವು ಬೋಟಿಂಗಲ್ಲಿ ಹೋಗಲಿಲ್ಲ. ನಮಗೆಲ್ಲ ಅಲ್ಲೇ ನೀರಲ್ಲಿ ಆಟ ಆಡೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು, ನಮ್ಮಮ್ಮ ಮತ್ತು ನನ್ನ ಸೊಸೆ ಎಲ್ಲರೂ ಅಲ್ಲೇ ನೀರಲ್ಲಿ ಆಟ ಆಡ್ತಾ ಇದ್ವಿ. ಅಷ್ಟರಲ್ಲಿ ಹೋಗಿದ್ದ ಬೋಟು ವಾಪಸ್ ಬಂತು.
ನೋಡ್ತಾ ಇದ್ದೀರಾ ನೀವಿಲ್ಲಿ. ಮತ್ತು ನಾವು ಅಲ್ಲಿಂದ ಬಂದ್ವಿ ವಾಪಸ್ಸು. ಹೊರಡೋಣ ಅಂತ ಹೇಳಿ ಹೊರಡುವಾಗ ಅಲ್ಲಿ ಒಬ್ಬರು ಹೋಗ್ತಾ ಇದ್ದರು ಆನೆ ಮೇಲೆ. ಅವ್ರು ಹೇಳಿದರು, ನೀವು ಅಂದರೆ ಇವಾಗ ನಿಮಗೆ ಯಾರಿಗೂ ಆನೆ ಎಲ್ಲ ಮುಟ್ಟೋದಕ್ಕೆಲ್ಲ ಆಗೋದಿಲ್ಲ, ನೀವು ಈಗ 1 ಗಂಟೆ ಆಗುತ್ತೆ, ಅಷ್ಟರಲ್ಲಿ ಎಲ್ಲ ಆನೆಗಳನ್ನು ನೀರ ಹತ್ರ ಕರ್ಕೊಂಡೋಗ್ತಾರೆ ನೀರು ಕುಡಿಲಿಕ್ಕೆ ಅಂತ ಹೇಳಿಬಿಟ್ಟು, ಆವಾಗ ನೀವು ಆನೆನ ಮುಟ್ಬೋದು ಮತ್ತು ಆನೆ ಪಕ್ಕ ಎಲ್ಲ ಫೋಟೋಸ್ ಎಲ್ಲ ತಗೋಬೋದು ಅಂತ ಹೇಳಿದ್ರು. ಹಾಗಾಗಿ ನಾವು ಏನು ಮಾಡೋದು, ಇನ್ನೂ 1 ಅವರ್ ಇತ್ತು, ಹಾಗಾಗಿ ಹೇಗಾದರೂ ಟೈಮ್ ಪಾಸ್ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ಹೋಗಿ ನಾವೆಲ್ಲ ಅಲ್ಲೆಲ್ಲ ಪಾರ್ಕಲ್ಲಿ ಅಲ್ಲೇ ಜೋಕಾಲಿ ಆಡ್ತಾ ಕೂತಿದ್ವಿ. ನೋಡಿ ಇಲ್ಲಿ ಒಂದು ಆನೆ ಮಾತ್ರ ಕರ್ಕೊಬಂದಿದ್ರು. ಅದು ನೀರೆಲ್ಲ ಕುಡಿದ್ಬಿಟ್ಟು ನೀರಲ್ಲೇ ಸ್ವಲ್ಪ ಮಲ್ಕೊಂಡಿತ್ತು. ಮತ್ತು ನೀರೆಲ್ಲ ಎರ್ಚುತ್ತಿದ್ರು, ಚೆನ್ನಾಗಿತ್ತು ಅಂತ ನೋಡೋಕೆ ಖುಷಿ ಆಗ್ತಿತ್ತು. ಇಷ್ಟು ಹತ್ತಿರದಿಂದ ಆನೆನ ಯಾವತ್ತೂ ಅಂದರೆ ಈ ಥರ ಎಲ್ಲ ನೋಡಿರಲಿಲ್ಲ. ಯಾರೆಲ್ಲ ಸಕ್ಕರೆಬೈಲಿಗೆ ಹೋಗಿದ್ದೀರಾ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್, ಇಷ್ಟ ಆಯಿತಾ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ನನಗೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪತ್ತೆ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಈ ಆನೆಗೆ ಬಾಯಾರಿಕೆ ಆಗಿತ್ತು ಅನಿಸುತ್ತೆ, ಅದು ನೀರೆಲ್ಲ ಕುಡಿದ್ಮೇಲೆ ವಾಪಸ್ ಕರ್ಕೊಂಡು ಹೋದರು. ಮತ್ತೆ 1 ಗಂಟೆಗೆ ಎಲ್ಲ ಆನೆಗಳನ್ನು ಅಲ್ಲಿಂದ ಕರ್ಕೊಂಡೋಗಿ ಮತ್ತೆ ಅದ್ರ ಬಿಡಾರಕ್ಕೆ ಕರ್ಕೊಂಡೋಗಿ ಬಿಡ್ತಾರೆ ಅಂತ ಹೇಳಿದ್ರು. ಅದು ಇಲ್ಲಲ್ಲ, ಅದ್ರ ಎದುರುಗಡೆ ಒಂದಿದೆ, ಅಲ್ಲಿ ಎಲ್ಲ ಒಳಗಡೆ ಕರ್ಕೊಂಡೋಗ್ತಾರೆ ಆನೆಗಳನ್ನು. ಅಷ್ಟೋ ತನಕ ನಾವು ಅಲ್ಲೇ ಒಂದು ಪಕ್ಕದಲ್ಲಿ ಒಂದು ಮ್ಯೂಸಿಯಮ್ ಇತ್ತು, ಮ್ಯೂಸಿಯಮ್ಮಲ್ಲಿ ಎಲ್ಲ ನೋಡ್ತಾಯಿದ್ವಿ. ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳ್ತಿದ್ರು, ಆದರೂ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಏನು ಪರ್ಚೇಸ್ ಏನು ಮಾಡಲಿಲ್ಲ, ಎಲ್ಲ ಕಾಸ್ಟ್ಲಿ ಇತ್ತು. ಹಾಗಾಗಿ ಮತ್ತೇನು ಅವಶ್ಯಕತೆ ಇರಲಿಲ್ಲ, ಸುಮ್ಮನೆ ನೋಡಿದ್ವಿ ಅಷ್ಟೇ. ಮತ್ತು ಹಾಗೆ ಜೋಕಾಲಿ ಎಲ್ಲ ಆಡಿ ಆದಮೇಲೆ ಒಂದೊಂದೇ ಆನೆಗಳನ್ನೆಲ್ಲ ಕರ್ಕೊಂಬರ್ತಾಯಿದ್ರು. ಎಲ್ಲರೂ ಆಶೀರ್ವಾದ ತಗೊಳ್ಳೋಣ ಅಂತ ಹೋಗ್ತಾಯಿದ್ರು. ಹಾಗೆ ನಮ್ಮಮ್ಮನೂ ಹೋದರು. ನಮಗೆ ಸ್ವಲ್ಪ ಭಯ ಆಯಿತು ನೋಡಿಬಿಟ್ಟು, ಹಾಗಾಗಿ ಹೋಗಲಿಲ್ಲ ಹತ್ರ. ಸ್ಟಾರ್ಟಿಂಗ್ ಸ್ವಲ್ಪ ತುಂಬ ಹೆದರಿಕೆ ಆಗ್ತಾಯಿತ್ತು. ಆಮೇಲೆ ನೋಡ್ವಿ ಇಲ್ಲಿ ಎಲ್ಲ ಆನೆಗಳು ಬರ್ತಾಯಿದೆ. ಹತ್ರದಿಂದ ನೋಡೋಕೆ ತುಂಬ ಭಯ ಆಗ್ತಾಯಿತ್ತು ಸ್ವಲ್ಪ, ಆದರೂ ಹೆದ್ರ್ಕೊಂಡು ಹೆದ್ರ್ಕೊಂಡು ಹತ್ತಿರ ಹೋಗ್ತಾಯಿದ್ವಿ. ಹಾಗೂ ಆಶೀರ್ವಾದ ಎಲ್ಲ ತೊಗೊಂಡ್ವಿ. ನೀರಲ್ಲೆಲ್ಲ ಆನೆಗಳು ಸ್ವಲ್ಪ ಹೊತ್ತು ಆಟ ಆಡಿ ನೀರೆಲ್ಲ ಕುಡಿದು, ನೋಡಿ ನೀರೆಲ್ಲ ಹೇಗೆ ಎರ್ಚ್ತಾ ಇದೆ ಅಂತೇಳಿ ಚೆನ್ನಾಗಿತ್ತು ಅಂತ ನೋಡೋಕೆ ಎಲ್ಲರಿಗೂ ತುಂಬ ಖುಷಿ ಆಯಿತು. ಮತ್ತು ಸ್ವಲ್ಪ ಹೊತ್ತು ಎಲ್ಲ ಆನೆಗಳು ಅಲ್ಲೇ ಇದ್ವು. ಅದಾದಮೇಲೆ ಎಲ್ಲರೂ ಕೆಲವರೆಲ್ಲ ದುಡ್ಡು ಕೊಟ್ಬಿಟ್ಟು ಆಶೀರ್ವಾದ ತೊಗೊತಾ ಇದ್ರು. ಮತ್ತು ಪಕ್ಕದಲ್ಲೆಲ್ಲ ಫೋಟೋಸ್ ಎಲ್ಲ ನಿಂತ್ಕೊಂಡು ತೊಗೊತಾ ಇದ್ರು. ನಾವು ಸ್ವಲ್ಪ ಫೋಟೋ ತೊಗೊಂಡ್ವಿ. ಆದರೂ ತುಂಬ ಹತ್ತಿರ ಹೋಗೋಕ್ಕೆಲ್ಲ ಭಯ ಆಗ್ತಾಯಿತ್ತು. ಅವರು ಹೇಳ್ತಾಯಿದ್ರು, ಏನು ಮಾಡೋದಿಲ್ಲ, ನಾವಿದ್ದೀವಿ, ಯಾಕೆ ಹೆದರ್ಕೊತೀರಾ, ಹತ್ತಿರ ಬನ್ನಿ ಅಂತ ಹೇಳಿಬಿಟ್ಟು. ಹಾಗಾಗಿ ಸ್ವಲ್ಪ ಧೈರ್ಯ ಮಾಡಿ ಹೋದ್ವಿ. ಆಮೇಲೆ ಖುಷಿಯಾಯಿತು. ಇಲ್ಲೊಂದು ತುಂಬ ಸಣ್ಣದು ಮರಿ ಆನೆ ಇತ್ತು. ಅದಂತೂ ಎಷ್ಟು ಕ್ಯೂಟಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಅದಕ್ಕೆ ಎಷ್ಟು ಬುದ್ಧಿ ಅಂದರೆ ನೋಡಿ, ಅವರು ಹೇಳ್ತಿದ್ದಂಗೆ ಗೇಟ್ ಕ್ಲೋಸ್ ಮಾಡು ಅಂತ ಹೇಳ್ತಿದ್ದಂಗೆ ನೋಡಿ ಎಷ್ಟು ಚೆನ್ನಾಗಿ ಗೇಟ್ ಕ್ಲೋಸ್ ಮಾಡ್ತಾ ಇದೆ ಅಂತ ಹೇಳಿಬಿಟ್ಟು.
ಎಲ್ಲರಿಗೂ ಬಾಯ್ ಮಾಡು ಅಂತ ಅಂದರೆ ಸಾಕು, ಅದು ತಿರುಗಿಬಿಟ್ಟು ಸೊಂಡ್ಲೆತ್ಬಿಟ್ಟು ಬಾಯ್ ಮಾಡಿ ಹೋಗ್ತಾಯಿತ್ತು. ಎಲ್ಲರಿಗೂ ಖುಷಿ ಆಯಿತು, ಚೆನ್ನಾಗಿತ್ತು ತುಂಬ. I hope ನಿಮಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಹೇಳಿ. Thank you for watching.